Hi hello friends, welcome back to my channel. Friends ನೋಡಿರಿ, ಇದು ನನ್ನ ನ್ಯೂ ವ್ಲಾಗ್ ಐತಿ ಆ್ಯಂಡ್ ಇದು ನನ್ನ ಹೊಸ ಚಾನಲ್ ಕೂಡ ಐತಿ. ಯಾರೆಲ್ಲ ನನ್ನ ಹೊಸದಾಗಿ ನನ್ನ ವಿಡಿಯೋಗಳನ್ನು ನೋಡಕತ್ತಿರಲೆ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೋಡಿರಿ, ಇಲ್ಲಿ ನಾನು ಈ ವಿಡಿಯೋ ಒಳಗೆ ಪಾನಿಪುರಿ ಯಾವ ರೀತಿ ಮನೆಯೊಳಗನ ಮಾಡೋದು ಅಂಥೇಳಿ ಕಂಪ್ಲೀಟ್ ಡೀಟೇಲ್ಸ್ನ ರೆಸಿಪಿನ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ನ್ಯಾಚುರಲ್ ಪ್ರಾಡಕ್ಟ್ಸ್ ಅಂದ್ರೆ ಮನ್ಯಾಗಿಂದ ಎಲ್ಲ ಹಾಕಿ ಮಾಡೋದ್ರಿಂದ ಕೂಡ ಪಾನಿಪುರಿ ಭಾಳ ಅಂದ್ರೆ ಭಾಳ ಮಸ್ತ್ ಟೇಸ್ಟಿಯಾಗಿ ಬರ್ತವೆ. ಅದು ನಾನು ಎಲ್ಲನೂ ಇದನ್ನು ಶೇವ್ ಒಂದು ಬಿಟ್ರೆ ಆಮೇಲೆ ಪೂರಿ ಒಂದು ಬಿಟ್ಟರೆ ಎಲ್ಲನೂ ಮನೆಯೊಳಗಿಂದನೇ ಹಾಕಿ ಮಾಡೀನಿ. ಪಾನಿ, ಆಮೇಲೆ ಪುದೀನ ಪಾನಿ, ಸ್ವೀಟ್ ಪಾನಿ ಎಲ್ಲನೂ ಕೂಡ ಮನ್ಯಾಗ ರೆಡಿ ಮಾಡಿ ಯಾವ ರೀತಿ ಮಾಡೀನಿ ಅಂಥೇಳಿ ನೋಡ್ನು ಬರ್ರಿ. ಇಲ್ಲಿ ನೋಡಿರಿ, ಒಂದು ಪ್ಲೇಟ್ ಒಳಗೆ ಪಾನಿಪುರಿನ ಇಟ್ಕೊಂಡೀನಿ. ಇಲ್ಲಿ 2 ಆಲೂಗಡ್ಡೆನ ಕುದಿಸೀನಿ. ಸ್ಟಾರ್ಟಿಂಗ್ ನೋಡ್ನು ಬರ್ರಿ. ಇಲ್ಲಿ ನೋಡ್ರಿ, ಇದು ಸ್ವೀಟ್ ಪಾನಿ ಮಾಡೋಕೆ ಸ್ವಲ್ಪ ನೀರು ಇಟ್ಕೊಳಕತ್ತೀನಿ ಗ್ಯಾಸ್ ಮ್ಯಾಗ. ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಳಕತ್ತೀನಿ. ಕೆಲವೊಬ್ಬರು ಡೇಟ್ಸ್ ಅಂದ್ರೆ ಖರ್ಜೂರಿ ಹಾಕ್ಕೊಂಡು ಮಾಡ್ತಾರೆ, ಅಂದ್ರೆ ಅದು ತಿಕ್ನೆಸ್ ಬರ್ತೈತೆ, ಅದ್ರ ಸಲುವಾಗಿ. ಈಗ ನೋಡಿರಿ, ಉಪ್ಪು ಹಾಕ್ಕೊಳತ್ತೀನಿ. ನಾ ಇಲ್ಲಿ ಖರ್ಜೂರಿ ಯೂಸ್ ಮಾಡತ್ತಿಲ್ಲ, ನಾ ಯಾವಾಗೂ ಖರ್ಜೂರಿ ಯೂಸ್ ಮಾಡೋಂಗಿಲ್ಲ, ಅಂದ್ರೂ ಪಾನಿ ಟೇಸ್ಟಾಗಿ ಬರ್ತೈತಿ. ಈಗ 1 ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೋಬೇಕ್ರಿ, ಅಚ್ಚ ಖಾರದ ಪುಡಿ ಆ ಟೇಸ್ಟ್ ಸಲುವಾಗಿ. ಈಗ ನೋಡಿರಿ, ಇಲ್ಲಿ ಕುದಿಯಾಕ್ತೈತಿ. ಇದು ಕುದಿಯಾಕತ್ ಬಳಿಕ ಇದಕ್ಕೆ ನಾವು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೋಬೇಕು. ನೋಡಿರಿ, ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕೋರಿ, ಯಾಕಂದ್ರೆ ಹುಣಸೆ ಹಣ್ಣು, ಬೆಲ್ಲ, ಉಪ್ಪು, ಖಾರ ಎಲ್ಲ ಕಂಪ್ಲೀಟಾಗಿ ಬ್ಯಾಲೆನ್ಸ್ ಆಗಬೇಕು. ಅದ್ರ ಸಲುವಾಗಿ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕೋರಿ. ಇದು ನೋಡಿರಿ, ಇದು ಕುದ್ರೆ ಆಯಿತು, ರೆಡಿ ಆಗ್ತೈತಿ. ಇಲ್ಲಿ 2 ಆಲೂಗಡ್ಡೆ ತೊಗೊಂಡಿನಿ ಸ್ಟಫಿಂಗ್ ಸಲುವಾಗಿ, ಟೇಸ್ಟ್ ಸಲುವಾಗಿ. ಇದು ಆಲೂಗಡ್ಡೆ ನಿಮ್ಗೆ ಆಪ್ಷನಲ್ಲ. ಇಲ್ಲಿ ಗ್ರೀನ್ ಚಟ್ನಿ ಮಾಡೋಕೆ ನಾನು ಸ್ವಲ್ಪ ಪುದೀನ, ಕೊತ್ತಂಬರಿ, ಒಂದು ಸ್ವಲ್ಪ ಶುಂಠಿ, ಹಸಿಮೆಣ್ಸಿನ್ಕಾಯಿ, ಹಂಗೆ ಸ್ವಲ್ಪ ಬೆಳ್ಳುಳ್ಳಿನ ತೊಗೊಂಡೀನಿ. ಇದು ಗ್ರೀನ್ ಚಟ್ನಿ ಮಾಡ್ಕೊಳಕ್ಕೆ, ಅಂದ್ರೆ ಪುದೀನ ಪಾನಿನ ಮಾಡ್ಕೊಳಕ್ಕೆ ಇದು ಟೇಸ್ಟ್ ಸಖತ್ತಾಗಿ ಬರ್ತೈತಿ. ನೀವು ಮನ್ಯಾಗ ಮಾಡಿ ತಿನ್ನಾಕ್ತಿದೀವಿ ಅಂತ ನಿಮ್ಗೆ ಅನ್ಸಂಗೆ ಇಲ್ಲ, ಆ ರೀತಿ ಟೇಸ್ಟ್ ಬರ್ತೈತಿ ಇದು. ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು, ಹಂಗೆ ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು. ನೋಡಿರಿ, ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೀನಿ. ಇದಕ್ಕೆ ಉಪ್ಪು ಹಾಕ್ಕೊಂಡಾದ್ಮ್ಯಾಗ ಸ್ವಲ್ಪ ನೀರು ಹಾಕ್ಕೋಬೇಕು. ಸ್ವಲ್ಪ ನೀರು ಹಾಕೋರಿ, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇದನ್ನು ಪೇಸ್ಟ್ ಮಾಡಿ ನಾವು ಶೋಧಿಸಿ ನಮ್ಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿಗೆ ಅನುಗುಣವಾಗಿ ನೀರು ಹಾಕ್ಕೊಳಕ್ಕೆ ಬರ್ತೈತಿ. ನೋಡಿರಿ, ಈ ರೀತಿ ಪುದೀನ ಪಾನಿ ರೆಡಿ ಐತೆ ನಮ್ದು. ಅದನ್ನು ನೀರು ಹಾಕಿ ಶೋಧಿಸ್ಕೊಂಡ್ರೆ ಆಯಿತು, ಪುದೀನ ಪಾನಿ ರೆಡಿ ಆಯಿತು. ಈಗ ಸ್ವೀಟ್ ಚಟ್ನಿ ಕೂಡ ರೆಡಿ ಆಗೈತಿ. ಗ್ಯಾಸ್ ಆಫ್ ಮಾಡೀನಿ. ಎರಡನ್ನೂ ಮಿಕ್ಸ್ ಮಾಡಿ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರ್ ಅಂದ್ರೆ ಸೂಪರ್ ಟೇಸ್ಟಾಗಿರ್ತೈತಿ. ಹಂಗೆ ಇಲ್ಲಿ ಆಲೂಗಡ್ಡೆ ಈಗ ಕುದಿಯಾಕೆ ಸ್ಟಾರ್ಟ್ ಆಗ್ಯಾವು. ಈಗ ಬರ್ರಿ ಪುರಿನ ಹುರ್ಕೊಂಡಂತ. ಇಲ್ಲಿ ನೋಡ್ರಿ, ಇವು ನಮ್ಗೆ ಸ್ಟೋರ್ ಒಳಗೆ ಸಿಗ್ತಾವು. ಮನ್ಯಾಗ ಮಾಡ್ರೆ ಅಷ್ಟು ಸರಿಯಾಗಿ ಬರಂಗಿಲ್ಲ ಅವು ಪುರಿ. ಅದನ್ನು ನಾನು ಟ್ರೈ ಮಾಡೀನಿ. ಈ ರೀತಿ ಪೂರಿ ತಂದ್ರೆ ಆಯಿತು, ಸುಮ್ಮನೆ ಟೆನ್ಷನ್ ಇರಂಗಿಲ್ಲ. ಈ ರೀತಿ ಪೂರಿನ ಎಲ್ಲನೂ ಹುರ್ಕೋಬೇಕು. ಇದು ಪ್ರೊಸೆಸ್ ಏನು ಭಾಳ ಇಲ್ಲರಿ, ಒಂದು ಅರ್ಧ ತಾಸೊಳಗೆ ನೀವು ಪಾನಿಪುರಿ ಆರಾಮಾಗಿ ಈವ್ನಿಂಗ್ ಟೈಮ ಮಾಡ್ಕೊಂಡು ತಿನ್ಬೋದು. ಟೇಸ್ಟ್ ಅಂತೂ ಸಖತ್ತಾಗೇ ಇರ್ತೈತಿ. ನೀವು ಮನ್ಯಾಗ ಮಾಡಿ ತಿನ್ನಾಕ್ತೀನಿ ಅಂತ ಅನ್ಸಂಗೆ ಇಲ್ಲ. ಹೊರಗಡೆಯಿಂದ ಯಾವ ರೀತಿ ಟೇಸ್ಟ್ ಇರ್ತೈತಲ್ಲ ಅದರ ಇರ್ತಿರ್ತೈತಿ. ಮನ್ಯಾಗ ಮಾಡಿ ತಿನ್ನೋದ್ರಿಂದ ಹೆಲ್ದಿ ಕೂಡ ಇರ್ತೈತಿ. ಅದ್ರ ಸಲುವಾಗಿ ಮನ್ಯಾಗ ಮಾಡ್ಕೊಂಡು ತಿನ್ನೋದು ಅಂಥೇಳಿ. ನೋಡಿರಿ, ಕಂಪ್ಲೀಟಾಗಿ ಪೂರಿ ಎಲ್ಲ ಹುರ್ಕೊಂಡೇನಿ. ಎಷ್ಟು ಹುರ್ಕೊಂಡೇನಿ ನೋಡಿರಿ ಪೂರಿ. ಇಲ್ಲಿ ಆಲೂಗಡ್ಡೆ ಕೂಡ ಇಟ್ಟೀನಿ ಕುದ್ದಾವು ಸ್ಮ್ಯಾಶ್ ಮಾಡೋಕೆ. ಇದಕ್ಕೆ ಸ್ಟಫಿಂಗ್ಕ ಸ್ವಲ್ಪ ಈರುಳ್ಳಿ ಕೊತ್ತಂಬರಿನ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸ್ವೀಟ್ ಚಟ್ನಿ, ಹಂಗೆ ಸ್ವಲ್ಪ ಗ್ರೀನ್ ಚಟ್ನಿ, ಪುದೀನ ಪಾನಿನ ಹಾಕಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಶೇವ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಸ್ಟಫಿಂಗ್ ರೆಡಿ ಆಯಿತು. ಇದು ನಿಮ್ಗೆ ಆಲೂಗಡ್ಡೆ ಆಪ್ಷನಲ್ ಐತಿ, ನಿಮ್ಗೆ ಬೇಕಾದ್ರೆ ನೀವು ಹಂಗನೂ ಮಾಡ್ಕೋಬೋದು. ಈಗೇನು ಪಾನಿಪುರಿ ಅಂದ್ರೆ ಬರೀ ಪಾನಿ ಅಷ್ಟೇ ಹಾಕ್ಕೊಂಡು ತಿಂತಾರು, ಬಟ್ ಈ ರೀತಿ ಮಾಡ್ಕೊಂಡು ತಿಂದ್ರೆ ಸ್ವಲ್ಪ ಟೇಸ್ಟ್ ಚಲೋ ಇರ್ತೈತಿ. ಯಾಕಂದ್ರೆ ಮನ್ಯಾಗ ಮಾಡಿ ತಿಂತಿರ್ತೀವಲ್ಲ, ಅದ್ರ ಸಲುವಾಗಿ. ಇಲ್ಲಿ ನೋಡಿರಿ, ಈಗ ಪೂರಿನ ರೆಡಿ ಮಾಡ್ಕೊಂಡು ಇಟ್ಕೊಳತ್ತೀನಿ. ಇವು ಭಾಳ ಉಬ್ಬಿರ್ತಾವ್ರಿ ರೌಂಡ್ ಶೇಪ್ ಒಳಗೆ, ಸರಿಯಾಗಿ ಸ್ವಲ್ಪ ಕೂಡಾಕ ಇದನ್ನು ಮಾಡ್ತಾವು. ಬಟ್ ಶೇವ, ಈರುಳ್ಳಿ, ಆಲೂಗಡ್ಡೆ ಸ್ಟಫಿಂಗ ಇದೆಲ್ಲ ಹಾಕಿದ ಬಳಿಕ ಪಾನಿಪುರಿ ಅಂತೂ ಸಖತ್ತಾಗಿ ಬಂದಿರ್ತವೆ. ನೋಡಿರಿ, ಇಷ್ಟೆಲ್ಲ ಹಾಕ್ಕೊಂಡೀನಿ. ಈಗ ನಮ್ಮದು ಎಲ್ಲ ಕಂಪ್ಲೀಟ್ ರೆಡಿ ಆಗೈತಿ. ಈ ರೀತಿ ಒಂದ್ಸಲ ನೀವು ಮನ್ಯಾಗ ಎಲ್ಲನೂ ಟ್ರೈ ಮಾಡಿರಿ. ಯಾವ ರೀತಿಯಾಗಿ ಬಂದಿಂತ ಹೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಪ್ಲೀಸ್ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for watching.